ನನ್ನ ಹೆಸರು ಪ್ರಸಾದ್ ಅಂತ ಹೇಳ್ಬಿಟ್ಟು. ನನಗೆ ರೇಡಿಯಲ್ ರಸ್ಟ್ ಪೇಯ್ನ್ ಬರ್ತಿತ್ತು. ವೆಯ್ಟ್ ಎತ್ತಬೇಕಾದ್ರೆ ಈ ತಂಬಲ್ಲಿ ಇನ್ನರ್ ಮಸಲ್ಸು ಬ್ರೇಕ್ ಬ್ರೋಕನ್ ಆಗಿತ್ತು. ಅವಾಗ ನಾನು ಡಾಕ್ಟರ್ ಸ ಡಾಕ್ಟರ್ಗೆ ತೋರಿಸಿದಾಗ ಅವರು ಇನಿಷಿಯಲಿ ಪೇಯ್ನ್ ಕಿಲ್ಲರ್ಸ್ ಮತ್ತು ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ನಾನು ಒಂದು ತ್ರೀ ಮಂತ್ಸ್ ವೆಯ್ಟ್ ಮಾಡಿದ್ರು ಕೂಡ ಪೇಯ್ನ್ ಕಮ್ಮಿ ಆಗಲಿಲ್ಲ. ನೆಕ್ಸ್ಟು ಫಿಸಿಯೋಥೆರಪಿ ಸಜೆಸ್ಟ್ ಮಾಡಿದ್ರು. ಫಿಸಿಯೋಥೆರಪಿಗೆ ಏನು ಅಂತ ಎಫೆಕ್ಟಿವ್ ಅನ್ನಿಸ್ಲಿಲ್ಲ. ನೆಕ್ಸ್ಟ್ ನಾನು ಮತ್ತೆ ಡಾಕ್ಟ್ರ್ ಹತ್ರ ಹೋದಾಗ ಅವರು ಸ್ಟೆರಾಯ್ಡ್ ಇಂಜೆಕ್ಷನ್ನ ತೊಗೋಬೇಕಂದ್ರು. ಸ್ಟೆರಾಯ್ಡ್ ಇಂಜೆಕ್ಷನ್ ಎಫೆಕ್ಟ್ ತುಂಬ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಹೇಳಿ ನಾನು ಬೇರೆ ಏನಾದರೂ ಟ್ರೈ ಮಾಡೋಣ ಅಂತೇಳಿ ನಾನು ಪ್ರೀವಿಯಸ್ ಒಂದು ಸಲ ಟೆನ್ನಿಸ್ ಎಲ್ಬೋ ಆಗಿತ್ತು. ಆವಾಗ ಡಾಕ್ಟರ್ ಬಸವರಾಜ್ ಸರ್ನ ಸ ಸಜೆಷನ್ನ ತಗೊಂಡಿದ್ದಾಗ ನನಗೆ ಕಂಪ್ಲೀಟ್ ರಿಕವರ್ ಆಗಿತ್ತು. ಅದು ಈ ಟೈಮು ಕೂಡ ಬಸವರಾಜ್ ಸರ್ನ ಕನ್ಸಲ್ಟ್ ಮಾಡಿದಾಗ ಅವ್ರು ಹೇಳಿದ್ರು, ಒಂದು ಕಲರ್ನ ಕೊಡ್ತೀನಿ ಪ್ರಸಾದ್, ನೀವು ಫೋನ್ ಸ್ಕ್ರೀನ್ ಮೇಲೆ ಯೂಸ್ ಮಾಡಿ, ನಿಮಗೆ ಒನ್ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಕಂಪ್ಲೀಟ್ ರಿಕವರ್ ಆಗ್ತೀರಾ ಅಂತ ಹೇಳಿದರು. ನಂಬರ್ ಟೂ ಡಾರ್ಕ್ ಬ್ಲೂನಲ್ಲಿ ಕೊಟ್ಟರು ನನಗೆ. ನಾನು ಫೋನ್ ಸ್ಕ್ರೀನಲ್ಲಿ ಯೂಸ್ ಮಾಡಿದೆ. ಒಂದು ವೀಕಲ್ಲಿ ಅಂತ ಇನ್ನೂ ಎಫೆಕ್ಟ್ ಗೊತ್ತಾಗಲಿಲ್ಲ ನನಗೆ. ಕಂ ಆಫ್ಟರ್ ಒನ್ ವೀಕ್ ಆದಮೇಲೆ ನನಗೆ ಗ್ರ್ಯಾಜುವಲಿ ಪೇಯ್ನ್ ಕಮ್ಮಿ ಆಗ್ತಾ ಬಂದಿತ್ತು. ಇದು ನೈಟೆಲ್ಲ ತುಂಬ ಪೇಯ್ನ್ ಬರ್ತಿತ್ತು. ಆಫ್ಟರ್ ಒನ್ ಮಂತ್ ನಾನು ಕಂಪ್ಲೀಟ್ ರಿಕವರ್ ಆಗಿದೆ. ತಮ್ಮ ಮತ್ತೆ ನಾನು ವೆಯ್ಟ್ ಎತ್ತೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದೆ. Thank you Basavaraj sir.